ಓಂ ನಮಸ್ತೆ ಗಣಪತೆ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಅರ್ತಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಮೃತಂ ವಚ್ಮಿ ಸತ್ಯಂ ವಚ್ಮಿ ಅವತು ಮಾಮ ವಕ್ತಾರಮೋ ಶ್ರೋತಾರಮೋ ದಾತಾರಂ ಅವನೂಚಾನಮೋಕ್ಷಂ ಪಶ್ಚಾತ್ ತವ ಪುರಸ್ತಾತ್ ಅವತ್ತರಾತಾತ ಅವೋತ್ತರಾತ ತವ ದಕ್ಷಿಣಾತ ತವ ಚೋರ್ಧ್ವಾತ ಸರ್ವತೋ ಮಾಂ ಪಾಯಿ ಪಾಯಿ ಸಮಂತಾತ. ತ್ವಂ ಸಚ್ಚಿದಾನಂದಾದ್ವಿತೀಯೋಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸಿ ಸರ್ವಂ ಜಗದಂ ತತ್ವೋ ಜಾಯತೆ ಸರ್ವಂ ಜಗದಂ ತತ್ವತಿಷ್ಠತೆ ಸರ್ವಂ ಜಗದಿದಂ ತ್ವಯಿ ಪ್ರತ್ಯೇತಿ ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ ತ್ವಂ ಚತ್ವಾರಿ ವಾಕ್ಪದಾನಿ ತ್ವಂ ಗುಣತ್ರಯಾತೀತಃ ತ್ವಂ ಅವಸ್ಥಾತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಮೂಲಾಧಾರಸ್ಥಿತೋऽಸಿ ನಿತ್ಯಂ ಶಕ್ತಿತ್ರಯಾತ್ಮಕ ತ್ವಂ ಯೋಗಿನೋ ಧ್ಯಾಯಂತಿ ನಿತ್ಯಂ.
ಕರೆಕ್ಟಾ? ಹ್ಮ್.
ಗಂಧೋತ್ತಮಹಾಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗಯತಾಮಾಜ್ಯಂ ಸಂಯುಕ್ತಮಯುಕ್ತಮನಿನಾದೀಪಂ ಗ್ರಹ ದೀಪಂ ಗ್ರಹಾಣ ದೇವೇಶ ತೇಜೋರಾತೆ ಜಗತ್ಪತೆ ಕ್ರಿಯಾಮಾಣ ಮಯಾ ಪೂಜಾ ಸ್ಥಾಪಿತಂ ತೇ ಪುರಃ ಸ್ತವ ತೇನ ಮೇ ಸಫಲಾ ಪ್ರಾಪ್ತಿರ್ಭವೇಜ್ಜನ್ಮನೆ ಸುಫಲಾಶ್ಚ ಮನೋರಥಾಂ.
ಲೋಕುರಿ.
ಓಂ ಹಿರಣ್ಯವರ್ಣಾಮರುಣಿಂ ಸುವರ್ಣಾಂ ಚಂದ್ರಾಮಿರಣ್ಮಯ ಲಕ್ಷ್ಮೀಂ ಜಾತವೇದಸೇ ಸುನವಾಮ ಸೋಮಮರಾತೆ ಯತೋ ನಿದಹಾತಿ ವೇದಃ ತನಃ ಪರಿಷತೆ ದುರಿತಾದಿಗ್ನಿಃ ಪ್ರತ್ನೋಷೇಕಮೇಡ್ಯಾದ್ವರೆ ಸನಾಚವತनं ಯಸ್ಯ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜೇಂದ್ರಾರಂ. ಓಂ ಗಣಕರ್ಷಿಃ ನಿತ್ಯದ್ಗಾಯತ್ರಿ ಛಂದಃ ಶ್ರೀ ಮಹಾಗಣಪತಿರ್ದೇವತಾ. ಓಂ ಗಂಗಣಪತೆ ನಮೋ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿವಿಸ್ಸೀದಸಾದನಮ್ಮ ಏಕದಂತಾಯುತ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಯೋ ವೇದಾತೋತ್ತರ ಪ್ರೋಕ್ತೋ ವೇದಾಂತಿತ ಪ್ರತಿಷ್ಠಿತಃ ಸಪರಿವಾರಷ್ಟೇ ಮಹಾಗಣಪತಿ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ಜಾತವೇದಸೇ ಸುನವಾಮ ಸೋಮಮರಾತೆ ಯತೋ ನಿದಾತಿ ವೇದಃ ಸನಃ ಪರ್ಷತೆ ದುರಿತಾತಿಗ್ನಿಃ ಪ್ರತ್ನೋಷೀಕಮೇಡ್ಯ ಅಧ್ವರೆ ಸನಾಚೋತನ ವ್ಯಸ್ಸೆ.
ಇವತ್ತು ವಿಡಿಯೋ ಇರ್ತಿತ್ತು.
ಹೊಡೆದ್ಬಿಡಿ. ಕಾಳಿ ಮಹಾಗಣಪತಿ ಪ್ರಸಾದ ಇಷ್ಟಾರ್ಥ ಭೂತ ಮನ ಸಂಕಲ್ಪ ಸಿದ್ಧಿರಸ್ತು.
ಚೆನ್ನ ಚೆನ್ನ ಚೆನ್ನ.
ಅವರು ಬಂದಿದ್ದಾರೆ. ನಮ್ಮ ಊರಿಗೆ ಬಂದು ಊರಲ್ಲಿ ಒಂದು ಊರು ಊರು ಊರಿನ ರೋಡನ್ನು ಓಪನ್ ಮಾಡೋಕ್ಕಾಗಿ ಬಂದಿದ್ದಾರೆ.
ಕೊಡ ಕೊಡ ತೆಗಿ ತಕ್ಕೋರಿ.
ಅವರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ಈ ಗ್ರಾಮಸ್ಥರ ಪರವಾಗಿ ಅವರಿಗೆ ಸುಸ್ವಾಗತವನ್ನು ಬಯಸ್ತೇನೆ. ಅದು ಅಲ್ಲದೆ ಅವರ ಅಧಿಕಾರಿಗಳು ಅವ್ರ ಜೊತೆಯಲ್ಲಿ ಬಂದಿದ್ದಾರೆ, ಅವರಿಗೆಲ್ಲ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದು ಅಲ್ಲದೆ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲ ನಮ್ಮ ಊರವರೆಲ್ಲ ಬಂದು ಸೇರಿದ್ದಾರೆ ಇಲ್ಲಿ, ಅವರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕನ್ನಡ ಕನ್ನಡದಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವಿವಿಧ ಭಾಗದಲ್ಲಿ ಕುಟ್ಟಾಯಿಂದ ಹಿಡಿದು ಕರಿಕೆವರೆಗೂ ಅಭ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡುವಂಥದ್ದನ್ನು ಮಾಡ್ತಾ ಇದ್ದೀವಿ. ರಸ್ತೆ ಅಭಿವೃದ್ಧಿ ಇರ್ಬೋದು, ನಮಗೆ ಕುಡಿಯೋ ನೀರಿಗೆ ಸಮಸ್ಯೆಗಳಿಗೆ ಬೇಕಾಗಿರುವಂಥ ಘಟಕಗಳಿರ್ಬೋದು, ಬಸ್ ನಿಲ್ದಾಣಗಳಿರ್ಬೋದು, ಕ್ರೀಡಾ ಮೈದಾನಗಳಿರ್ಬೋದು, ಆಸ್ಪತ್ರೆ, ಶಾಲೆ ಇಂಥ ಎಲ್ಲ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಕಾಡ್ತಾ ಇತ್ತು. ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಭಾಳ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಇವತ್ತು ವಿದ್ಯುತ್ ಶಕ್ತಿ ಸಮಸ್ಯೆ, ಇವತ್ತು ಹನ್ನೊಂದು ಕೆ ವಿ ಲೈನ್ನ ಈಗ ನಾವು ಇಲ್ಲಿ ಎಳೆದು ಮುಗಿಸಿದ್ದೀವಿ, ನಾವು ನೋಡ್ತಾ ಇದ್ದೀರಲ್ಲ. ಹಾಗೂ ನಿಮ್ಮ ರಸ್ತೆ ಬಹುಶಃ ಯಾವತ್ತೂ ಕೂಡ ಟಾರು ಡಾಂಬರ್ ಏನೂ ಕಂಡಿಲ್ಲ ಅಂತ ಕಾಣುತ್ತೆ ರಸ್ತೆ.
ಹೌದೌದು.
ಅದರಿಂದ ನೀವು ಕೂಡ ಅದರಂತೆಯೇ ಸ್ಪಂದನೆಯನ್ನು ಮಾಡ್ತೀರಾ ಅಂಥೇಳಿ ನಿರೀಕ್ಷಿಸ್ತಾ ಇದ್ದೀನಿ ನಾನು. ಯಾಕಂದರೆ ನಾವು ಮಾಡ್ತಾ ಇರೋದು ಒಂದೇ ಅಭಿವೃದ್ಧಿ ಕೆಲಸ. ನಮ್ಮ ಜನರು, ಅವರ ಭಾವನೆಗಳು, ಅವರೊಂದಿಗೆ ಇದ್ದು ಅವರ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸುವಂಥ ಕೆಲಸ, ಜೊತೆಯಲ್ಲಿ ಕೈ ಜೋಡಿಸಿ ನಮ್ಮವರು ಅಂಥೇಳಿ ಎಲ್ಲರದ್ದು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂಥೇಳಿ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ರಸ್ತೆಗಳು ಬಹುಶಃ ಗ್ರಾಮೀಣ ರಸ್ತೆಗಳು ಭಾಳಷ್ಟು ಹದಗೆಟ್ಟಿವೆ. ಹದಿನೈದು ಇಪ್ಪತ್ತು ವರ್ಷಗಳಿಂದ ಎಲ್ಲೂ ಕೂಡ ಕಾಮಗಾರಿನೇ ಆಗಲಿಲ್ಲ. ಇವತ್ತು ಅರವತ್ತಾರು ಕೆ ವಿ ಹನ್ನೊಂದು ಬಾರ್ ಹನ್ನೊಂದು ಕೆ ವಿ ಲೈನ್ಗಳನ್ನ ಇಡೀ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಎಳೆಯುವಂಥ ಕೆಲಸಗಳನ್ನು ತಾವು ನೋಡ್ತಾ ಇದ್ದೀವಿ. ನಾಲ್ಕರಿಂದ ಐದು ಸಬ್ಸ್ಟೇಷನ್ಗಳು ಹೊಸದಾಗಿ ಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಗೋಣಿಕೊಪ್ಪಲ್ನಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿರೋಂಥದ್ದು, ಕೆರೆಗಳ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿ ಎಲ್ಲವನ್ನ ತಾವು ನೋಡ್ತಾ ಇದ್ದೀವಿ. ಎಲ್ಲೆಲ್ಲೂ ಕೂಡ ಚಾಲನೆಯನ್ನು ಕೊಡೋದು ಮಾತ್ರ ಅಲ್ಲ, ಆ ಕಾಮಗಾರಿಯನ್ನು ಪೂರ್ಣಗೊಳಿಸುವಂಥದ್ದನ್ನು ಕೂಡ ಮಾಡ್ತಾರೆ. ಅದರಿಂದ ಜನ ಇವತ್ತು ಒಳ್ಳೆಯ ಗುಣಮಟ್ಟವಾದಂಥ ಕಾಮಗಾರಿಯನ್ನು ಸಮಯಕ್ಕೆ, ನಿಗದಿತ ಸಮಯಕ್ಕೆ ಸರಿಯಾಗಿ ಮುಕ್ತಾಯ ಆಗುವುದನ್ನು ಕೂಡ ಕಾಣ್ತಾ ಇದ್ದಾರೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ. ಅದು ನಮ್ಮ ಪ್ರಾಮಾಣಿಕವಾದಂಥ ಪ್ರಯತ್ನದ ಫಲ. ಇದೇ ರೀತಿ ಮುಂದಕ್ಕೂ ಕೂಡ ನಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಯಾಗಿ ಬಂದ ನಂತರ ಇನ್ನು ನನ್ನ ಉಳಿದಂಥ ನಾಲ್ಕು ವರ್ಷ ಏನು ಅವಧಿ ಇದೆ, ಅದರಲ್ಲೂ ಕೂಡ ನಾವು ಹೆಚ್ಚು ಅಭಿವೃದ್ಧಿ ಕಾಮಗಾರಿಯನ್ನು ಮಾಡಿ ರಸ್ತೆಯ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ, ವಿದ್ಯುತ್ ಶಕ್ತಿ ಸಮಸ್ಯೆ, ಜನರಿಗಿರುವಂಥ ಹಲವಾರು ಸಮಸ್ಯೆಗಳೇನಿದೆ ಇದನ್ನು ಬಗೆಹರಿಸಲಿಕ್ಕೆ ಬದ್ಧನಾಗಿ ಕೆಲಸವನ್ನು ಮಾಡ್ತೇನೆ. ತಮಗೆ ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಸಹಕಾರವನ್ನು, ವಿಶ್ವಾಸವನ್ನು ನಿರೀಕ್ಷಿಸ್ತೇನೆ. ಯಾಕಂದರೆ ನೀವಿದ್ದರೆ ಮಾತ್ರ ನಮಗೆ ಬಲ, ನೀವು ಜೊತೆಗೆ ನಿಂತರೆ ಮಾತ್ರ ನಾನು ಕೆಲಸ ಮಾಡಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯ ಇಲ್ಲ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಶಕ್ತಿನೇ ಬಲ, ಒಬ್ಬ ಜನಪ್ರತಿನಿಧಿ. ಅದರಿಂದ ಆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ನೀವು ಮುಂದಿನ ದಿನಗಳಲ್ಲಿ ಕೂಡ ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮುಂದಕ್ಕೆ ಲೋಕಸಭಾ ಚುನಾವಣೆ ಬರ್ತದೆ. ನೀವು ನನ್ನ ಸ್ವ ಊರಲ್ಲಿ ಮತ ಸಿಕ್ಕಲಿಲ್ಲ ಅಂತ ಭಾಷಣ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷ. ನನಗೆ ನನಗೆ ಬೇಸರ ಆಗುತ್ತಲ್ಲ ಅದು. ಯಾಕಂದರೆ ನಾನಿಲ್ಲಿ ಹುಟ್ಟಿ ಬೆಳೆದಂಥ ಊರು, ನನ್ನ ತಂದೆಯವರು ಇದ್ದಂಥ ಊರು, ನಮ್ಮೆಲ್ಲ ಸಂಸಾರ ಕುಟುಂಬ ನಮ್ಮ ಆಸ್ತಿ ಇರುವಂಥ ಊರು. ಆ ರೀತಿಯಾದಂಥ ಟೀಕೆಯನ್ನು ಕೇಳಬೇಕಾದಾಗ ನಾನು ಉತ್ತರ ಕೊಡ್ತೀನಿ ಅದಕ್ಕೆ. ಆದರೂ ಕೂಡ ಮನಸ್ಸಿನಲ್ಲಿ ಎಲ್ಲೋ ಒಂದು ಬೇಸರ ಆಯಿತು. ಬೆಳ್ಳೂರು ಬೂತ್ನಲ್ಲಿ ಇಪ್ಪತ್ತು ಓಟು ಹೆಚ್ಚಾಗಿ ಬಂದಿದೆ ಬಿ ಜೆ ಪಿಯವರು. ನಾನು ನಿಮ್ಮ ನೆಂಟರು, ನಿಮ್ಮ ಊರಿನವನು, ನಿಮ್ಮವನು. ನನಗೆ ನೀವು ಮುನ್ನೂರ ಐವತ್ತು ಓಟ್ ಕೊಡ್ತೀರಾ, ಅವ್ರಿಗೆ ಮುನ್ನೂರ ಮೂವತ್ತು ಓಟ್ ಕೊಡ್ತೀರಾ ಅಂತ ಹೇಳಿದ್ರೆ ಏನರ್ಥ? ಅವ್ರ ಊರಿನಲ್ಲಿ ನನಗೆ ಐವತ್ತೇ ಓಟು, ಗೊತ್ತಾಯ್ತಾ? ಅದರಿಂದ ದಯವಿಟ್ಟು ಮುಂದಕ್ಕಾರು ನೀವು ನಾನು ಮಾಡ್ತಾ ಇರುವಂಥ ಕೆಲಸಗಳಿಗೆ, ನಾನು ತೋರಿಸಿರುವಂಥ ಬದ್ಧತೆ, ಪ್ರಾಮಾಣಿಕತೆ ಏನಿದೆ ಅದನ್ನು ಗುರುತಿಸಿ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತೀರಾ ಅಂತ ಹೇಳೋ ನಿರೀಕ್ಷೆಯನ್ನು ಇಟ್ಕೊಂಡು ನಾನು ಇವತ್ತು ಕೆಲಸ
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್.
ಇವತ್ತು ನಾನು ಗೋಣಿಕೊಪ್ಪಲ್ನಲ್ಲೇ ಒಂದು ಮೂರು ಕೋಟಿ ಅಭಿವೃದ್ಧಿ ಕಾಮಗಾರಿಗಳನ್ನು ಬಸ್ ಸ್ಟ್ಯಾಂಡ್ನ ಸೇರಿಸಿದ್ದೀನಿ. ಮತ್ತು ಸಣ್ಣ ನೀರಾವರಿ ಇಲಾಖೆಯಿಂದ ಹುಟ್ಟಿರುವಂಥ ಒಂಬತ್ತು ಕೋಟಿ ಅದನ್ನು ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಈ ರಸ್ತೆ ಮಾತ್ರ ಅಲ್ಲ, ಇನ್ನು ಐದು ರಸ್ತೆಗಳ ಕಾಮಗಾರಿಗೆ ಚಾಲನೆಯನ್ನು ಕೊಡ್ತೇವೆ. ಮತ್ತು ದೇವಸ್ಥಾನಕ್ಕೆ, ಕ್ರೀಡಾ ಮೈದಾನಕ್ಕೆ ನಮ್ಮ ಮಕ್ಕಳು ಆಟ ಆಡಬೇಕು. ಇದೊಂದು ಕ್ರೀಡಾ ಜಿಲ್ಲೆ, ನಮ್ಮ ಹೆಮ್ಮೆಯ ಒಂದು
ಅಂಕೋರ್ ನಾಲಂಜು ರೋಡ್ ತಂತು ಇಂದು ಒರೇ ರೋಡ್ ಮಾಡಿ ಹಚ್ಚಿ ಗುದ್ದಲಿ ಪೂಜೆ ಟೈಮ್ ಇಲ್ಲ ತಂಗೆ ಟೈಮ್ ಇಲ್ಲ ತಂಗ ಮುಂಚೆ
ಇದು ನಾನು ಸ ಸಾಂಕೇತಿಕವಾಗಿ ಮಾಡಬೇಕು, ಎಲ್ಲ ರಸ್ತೆಗೆ ಹೋಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸಾಂಕೇತಿಕವಾಗಿ ಒಂದೊಂದು ಊರಿಗೆ ಹೋದಾಗ ಒಂದು ರಸ್ತೆ, ಒಂದು ಕ್ರೀಡಾ ಮೈದಾನ, ಒಂದು ದೇವಸ್ಥಾನ, ಇದರ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊಟ್ಟು ಬೇರೆ ಊರಿಗೆ ಹೋಗ್ಬೇಕಾಗುತ್ತೆ. ಆದರೆ ದಯವಿಟ್ಟು ತಾವೆಲ್ಲರೂ ಕೂಡ ಗಮನದಲ್ಲಿರಬೇಕು. ನೀವು ಬೆಂಬಲ ಕೊಟ್ಟರೆ ಮಾತ್ರ ಮುಂದಕ್ಕೆ ನಾನು ಕೆಲಸ ಮಾಡಲಿಕ್ಕೆ ಶಕ್ತಿ.
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್.
ದಯವಿಟ್ಟು ಅದನ್ನು, ಆ ನಿರೀಕ್ಷೆಯನ್ನು ದಯವಿಟ್ಟು ಹುಸಿಯಾಗದಂಗೆ ತಾವೆಲ್ಲ ನಡ್ಕೊಳ್ತೀರ ಅಂತ ಹೇಳೋ ವಿಶ್ವಾಸ ನನಗಿದೆ. ಆದರೂ ನಾನು ಜವಾಬ್ದಾರಿ ನಂದು, ನನ್ನ ಮನಸ್ಸಿನಲ್ಲಿರೋದನ್ನ ಹೇಳ್ಬೇಕಲ್ಲ, ಮನಸ್ಸಿನಲ್ಲಿರೋದನ್ನ ಇಟ್ಕೊಂಡಿದ್ರೆ ಆಗುತ್ತೆ. ಈಗ ಇವರ ಮನೆಗೆ ಒಂದು ಮರ ಬಿತ್ತು, ಯಾವ ಶಾಸಕ ಯಾವ ಸರ್ಕಾರ ಇದ್ದರೂ ಕೂಡ ಅದಕ್ಕೆ ಪರಿಹಾರ ತರಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ಊರಿನವರು, ನಮಗೆ ಸಂಬಂಧ ಇರೋರು, ಹತ್ರದವರು ಅಂತೇಳಿ ಅದಕ್ಕೆ ಪರಿಹಾರ ತರುವಂಥ ಕೆಲಸವನ್ನು ಮಾಡಿದ್ದೀನಿ. ಸ್ವಲ್ಪ ಸಣ್ಣ ಸಮಸ್ಯೆ ಇದೆ, ಅದನ್ನು ಆದಷ್ಟು ಸಾಯಂಕಾಲನೇ ಬಗೆಹರಿಸುವಂಥ ಕೆಲಸ ಕೂಡ ಮಾಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಿಶೇಷವಾದಂಥ ಪ್ರೀತಿ, ವಿಶೇಷವಾದಂಥ ಆಸಕ್ತಿ ನನ್ನ ಊರಿನ ಮೇಲೆ ನನಗಿರುವಾಗ ಊರಿನವ್ರಿಗೂ ಕೂಡ ನನ್ನ ಮೇಲೆ ಇರಬೇಕು ಅಂತ ಹೇಳಿ.
ದಯವಿಟ್ಟು ಆ ಪ್ರೀತಿಯನ್ನು ಉಳಿಸ್ಕೊಳ್ಳೋಂಥ ಕೆಲಸವನ್ನು ಮಾಡಿ. ಇನ್ನಷ್ಟು ರಸ್ತೆಗಳ ಅಭಿವೃದ್ಧಿ ಕಾಮಗಾರಿ ವಿಶೇಷವಾಗಿ ಬೆಳ್ಳೂರಿಗೆ, ಕೋಣಗೇರಿಗೆ, ಹುದ್ಕೇರಿಗೆ ಮಾಡೇ ಮಾಡ್ತೀನಿ. ಗ್ರಾಮದ ಅಭಿವೃದ್ಧಿಗೆ ನಾನು ಬದ್ಧನಾಗಿದ್ದೇನೆ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಅತಿ ಅಮೂಲ್ಯ. ಇದೇ ರೀತಿ ಮುಂದಕ್ಕೂ ಕೂಡ ಇರಲಿ ಅಂತ ಹೇಳಿ ನಿಮ್ಮನ್ನೆಲ್ಲ ಮನವಿಯನ್ನು ಮಾಡಿಕೊಂಡು ಮತ್ತೆ ವಿರೋಧ ಪಕ್ಷದವರು ಈ ರೀತಿಯಾದಂಥ ಮಾತುಗಳನ್ನ ಆಡ್ದಂಗೆ ನೋಡ್ಕೊಳೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ನಿಮಗೆಲ್ಲರೂ ಕೂಡ ಧನ್ಯವಾದ.
ನಿಜವಾಗಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.